ಸ್ನೇಹಿತರೆ ನಮಸ್ಕಾರ, ಅಕ್ಷರ ನ್ಯೂಸ್ಗೆ ಸ್ವಾಗತ. ನಾನು ವಿರೂಪಾಕ್ಷಪ್ಪ ಪಂಡಿತ್. ವಾರ್ತೆಯ ಮುಖ್ಯಾಂಶಗಳು. ದಾವಣಗೆರೆಯಲ್ಲಿ ಭಗವಾನ್ ಮಹಾವೀರ ಜಯಂತಿ ಬೃಹತ್ ಶೋಭಾಯಾತ್ರೆ. ಆಧ್ಯಾತ್ಮಿಕ ಸಾಧನೆ ಮತ್ತು ನಿರ್ಲಿಪ್ತತೆ ಕಡೆಗೆ ಒಲವು ತೋರಿದ ಜೈನ ಸಮುದಾಯ. ವಾರ್ತೆಯ ವಿವರ. ಭಗವಾನ್ ಮಹಾವೀರ ಜಯಂತಿಯನ್ನು ಇಡೀ ದೇಶ ಮತ್ತು ಪ್ರಪಂಚದಾದ್ಯಂತ ಜೈನ ಸಮುದಾಯ ಅತ್ಯಂತ ಮಂಗಳಕರವಾದ ಹಬ್ಬವನ್ನಾಗಿ ಸಡಗರದಿಂದ ಆಚರಿಸುತ್ತಿದೆ. ಅತ್ಯಂತ ಭಕ್ತಿ ಭಾವದಿಂದ ಸಾವಿರಾರು ವರ್ಷಗಳಿಂದ ಆಚರಿಸಿಕೊಂಡು ಬರಲಾಗುತ್ತಿರುವ ಈ ಜಯಂತಿಯನ್ನು ದಾವಣಗೆರೆಯಲ್ಲಿಯೂ ಕೂಡ ಜೈನ ಸಮುದಾಯ ಪ್ರಾರ್ಥನೆ, ಧ್ಯಾನ, ಮೆರವಣಿಗೆ ಮುಂತಾದ ಆಚರಣೆಗಳ ಮೂಲಕ ಆಚರಿಸಿ ಭಕ್ತಿಭಾವದಲ್ಲಿ ಮಿಂದೆದ್ದಿತು. ಭಗವಾನ್ ಮಹಾವೀರರು ಇಪ್ಪತ್ನಾಲ್ಕನೆಯ ಕೊನೆಯ ತೀರ್ಥಂಕರರಾಗಿದ್ದು, ಇದು ಅವರ ಎರಡು ಸಾವಿರದ ಆರುನೂರ ಇಪ್ಪತ್ತ್ಮೂರನೇ ಜನ್ಮ ಜಯಂತಿಯಾಗಿತ್ತು. ರಾಷ್ಟ್ರೀಯ ರಜಾ ದಿನವನ್ನಾಗಿ ಈ ದಿನವನ್ನು ಪರಿಗಣಿಸಲಾಗಿದೆ. ಕ್ರಿಸ್ತಪೂರ್ವ ಐದುನೂರ ತೊಂಬತ್ತೊಂಬತ್ತರಲ್ಲಿ ಬಿಹಾರ್ ರಾಜ್ಯದ ವೈಶಾಲಿ ಜಿಲ್ಲೆಯ ಕುಂಡಲ ಗ್ರಾಮದಲ್ಲಿ ರಾಜ ಕ್ಷತ್ರಿಯ ಕುಟುಂಬದಲ್ಲಿ ರಾಜ ಸಿದ್ಧಾರ್ಥ, ರಾಣಿ ತ್ರಿಶಾಲರವರ ಸುಪುತ್ರರಾಗಿ ಜನಿಸಿದ ವರ್ಧಮಾನರು ರಾಜಕುಮಾರಿ ಯಶೋದೆ ಎನ್ನುವ ಪತ್ನಿಗೆ ಪ್ರಿಯದರ್ಶಿನ ಎಂಬ ಮಗಳಿದ್ದು, ರಾಜವೈಭೋಗವನ್ನು ತ್ಯಜಿಸಿ ಹನ್ನೆರಡು ವರ್ಷಗಳ ಕಾಲ ದೀರ್ಘ ತಪಸ್ಸು ಮಾಡಿ ಜ್ಞಾನ ಸಂಪಾದಿಸಿದರು. ಐದು ತತ್ವಗಳನ್ನು ಸಾರಿದ ಅವರು ಆ ಮೂಲಕ ಜೈನ ಧರ್ಮವನ್ನು ಸ್ಥಾಪಿಸಿದರು. ಅಹಿಂಸೆ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ ಎಂಬ ತತ್ವಗಳನ್ನು ಸಾರುತ್ತಾ ಲೌಕಿಕ ಜೀವನದಿಂದ ಆಧ್ಯಾತ್ಮಿಕ ಮತ್ತು ನಿರ್ಲಿಪ್ತತೆಯ ಕಡೆಗೆ ಸಾಗಿ ಸಮುದಾಯದ ಸೇವೆಗೆ ಬದ್ಧರಾಗುವಂತೆ ಪ್ರೇರಣೆ ನೀಡುವ ಮಹಾವೀರ ತೀರ್ಥಂಕರರು ತೀರ್ಥಂಕರ ಪರಂಪರೆಯ ಕೊನೆಯ ಹಾಗೂ ಇಪ್ಪತ್ನಾಲ್ಕನೆಯ ತೀರ್ಥಂಕರರಾಗಿ ತಮ್ಮ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಮೋಕ್ಷ ಹೊಂದಿದರು. ಅವರನ್ನು ಹಿಂದೂ ಧರ್ಮದಲ್ಲಿ ವಿಷ್ಣುವಿನ ಅವತಾರವೆಂದು ನಂಬಲಾಗಿದೆ. ಆದರೆ ಅವರನ್ನು ಇಪ್ಪತ್ನಾಲ್ಕನೆಯ ಹಾಗೂ ಕೊನೆಯ ತೀರ್ಥಂಕರರೆಂದು ಪರಿಗಣಿಸಲಾಗಿದೆ. ಅಂತಹ ಭಗವಾನ್ ಮಹಾವೀರರ ಜನ್ಮ ಜಯಂತಿಯ ಅಂಗವಾಗಿ ದಾವಣಗೆರೆ ನಗರದಲ್ಲಿ ಜೈನ ಧರ್ಮದ ವಿವಿಧ ಪಂಥಗಳಾದ ದಿಗಂಬರ, ಶ್ವೇತಾಂಬರ, ತೇರಾಪಂಥ, ಸ್ಥಾನಿಕ ಪಂಥ ಮುಂತಾಗಿ ಜೈನ ಸಮುದಾಯದ ನೂರಾರು ಭಕ್ತರು ನಗರದ ರಾಜಬೀದಿಗಳಲ್ಲಿ ಬೃಹತ್ ಶೋಭಾಯಾತ್ರೆ ನಡೆಸಿದರು. ಅಂದು ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿದ್ದರು. ನಗರದ ಹಾಸ್ಬಾವಿ ವೃತ್ತ, ನರಸರಾಜ ರಸ್ತೆ, ಮಂಡಿಪೇಟೆ, ಗಡಿಯಾರ ಕಂಬ, ಚೌಕಿಪೇಟೆ ರಸ್ತೆಯಲ್ಲಿ ಸಾಗಿ ಅಲ್ಲಿನ ಮಹಾವೀರ ಜೈನ ಬಸದಿ ಬಳಿ ಮೆರವಣಿಗೆ ಸಮಾಪನಗೊಂಡಿತು. ಸಮುದಾಯದ ಪ್ರಮುಖರಾದ ನರೇಂದ್ರ ಕುಮಾರ್ ಓಟ್ಮಲ್ ಜಿ, ಕೋಮಲ್ ಜೈನ್, ಮಹಾವೀರ್ ಜೈನ್, ಜೈಚಂದ್ ಜೈನ್, ರಾಜೀವ್ ಭಂಡಾರಿ ಹಾಗೂ ಲಲಿತ್ ಕುಮಾರ್ ಜೈನ್, ರವಿಚಂದ್ರ, ಲೋಕೇಶ್ ಮುಂತಾದವರು ಭಾಗವಹಿಸಿದ್ದರು. ಸಮಾಜದ ಶಾಂತಿಗೆ ತನ್ನದೇ ಆದ ಕೊಡುಗೆ ನೀಡುತ್ತಿರುವ ಜೈನ ಸಮುದಾಯದ ಶಾಂತಿ ಪ್ರೀತಿ ನೂರ್ಮಡಿಯಾಗಲೆಂಬುದು ದಾವಣಗೆರೆಯ ಮಹಾಜನತೆಯ ಹಾರೈಕೆಯಾಗಿದೆ. ನಮಸ್ಕಾರ.